ಎಲ್ಲ ಗೌರವಾನ್ವಿತ ಬಂಧುಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ಒಂಬತ್ತುಗುಳಿ ಗ್ರಾಮದಲ್ಲಿ ಅಂಗನವಾಡಿಗಳ ಉದ್ಘಾಟನೆ, ಸಿಮೆಂಟ್ ರಸ್ತೆಗಳ ಶಂಕುಸ್ಥಾಪನೆ, ಹೈಮಾಸ್ ದೀಪದ ಉದ್ಘಾಟನೆ ಮತ್ತು ರಸ್ತೆ ಡಾಂಬರೀಕರಣ ಕಾಮಗಾರಿ, ಇದರೊಟ್ಟಿಗೆ ಒಂಬತ್ತು ಕೋಡಿ ಹಾಲು ಉತ್ಪಾದಕ ಸಂಘದ ವಾರ್ಷಿಕ ಸಭೆಯ ಈ ಒಂದು ಉದ್ಘಾಟನಾ ಸಮಾರಂಭ. ಕಟ್ಟು ಬಿದ್ದು ನಿಲ್ತಕ್ಕಂಥ ಗ್ರಾಮ ಯಾವುದಾದ್ರೂ ಇದ್ರೆ ಅದು ಒಂಬತ್ತು ಕೋಡಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಒಗ್ಗೂಡಿ ನನಗೆ ಹೆಚ್ಚಿಗೆ ರಾಮರೆಡ್ಡಿ ಮತ್ತು ಅವರೆಲ್ಲ ಮೊಬೈಲ್ ರೆಡ್ಡಿ, ನಮ್ಮ ವಾಟರ್ ಮ್ಯಾನ್ ಯಾರು ಭಯ ಉಂಡ ಉಂಡವ ಈ ಎಲ್ಲ ಮುಖಂಡರ ಸೇರಿಕೊಂಡು ನಮಗೆ ಉತ್ತಮವಾದ ಒಂದು ಮತಗಳನ್ನು ಕೊಡುವ ಮುಖಾಂತರ ಈ ಗ್ರಾಮದ ಅಭಿವೃದ್ಧಿ ಮಾಡಲಿಕ್ಕೆ ನಾನು ಸಹಕಾರ ಕೊಟ್ಟಿದ್ದಾರೆ. ಹಂಗಾಗಿ ಒಂಬತ್ತು ಗುಡಿ ಗ್ರಾಮದ ಹಾಲು ಉತ್ಪಾದನಾ ಎಲ್ಲ ನಿರ್ದೇಶಕರಿಗೂ, ಗ್ರಾಮಸ್ಥರಿಗೂ, ಯುವಕ ಮಿತ್ರರಿಗೂ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತೇನಾದರೂ ಕೂಡ ನಾನು ಹಾಲು ಒಕ್ಕೂಟದ ನಿರ್ದೇಶಕನಾಗಿದ್ದೀನಿ ಅಂದರೆ ಅದಕ್ಕೆ ಪ್ರಮುಖ ಪಾತ್ರಧಾರಿಗಳು ರಾಮರೆಡ್ಡಿಯವರು, ನಿಮ್ಮೂರಿನ ಸಂಘ. ಈ ಸಂದರ್ಭದಲ್ಲಿ ಮಾತನ್ನ ಗ್ರಾಮಸ್ಥರಿಗೆ ಹೇಳದೇ ಆಗ್ತದೆ. ನಾನು ಬಹಳ ಗರ್ವದಿಂದ ಆ ಮಾತನ್ನು ಹೇಳ್ತೀನಿ. ಇವತ್ತೇನಾದ್ರೂ ಕೂಡ ಕೋಲಾರ ಹಾಲು ಒಕ್ಕೂಟದಲ್ಲಿ ನಾನು ರೈತರ ಪರವಾಗಿ, ಹೆಣ್ಣು ಮಕ್ಕಳ ಪರವಾಗಿ ಧ್ವನಿ ಎತ್ತಬೇಕು ಅಂದ್ರೆ ಅದಕ್ಕೆ ಕಾರಣ ಈ ಒಂಬತ್ತು ಕೋಡಿ.
ಈ ದಿನ ಕಾರಮಂಗಲ ಗ್ರಾಮದಲ್ಲಿ ಹಾಲು ಒಕ್ಕೂಟದ ಉಪ ಸಹಕಾರ ಸಂಘದ ವತಿಯಿಂದ ವಾರ್ಷಿಕ ಮಹಾಸಭೆ ಕಾರಮಂಗಲ ಗ್ರಾಮದಲ್ಲಿ ಅನೇಕ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಐಮಾಸ್ ದೀಪಗಳ ಉದ್ಘಾಟನೆ ಸಮಾರಂಭದಲ್ಲಿ ಈ ಒಂದು ವೇದಿಕೆಯಲ್ಲಿ ರಾಜ್ಯ ಕಂಡಂತಹ ರೈತ ಬಂಧು ಧೀಮಂತ ನಾಯಕ ಎಂ.ವಿ. ಕೃಷ್ಣಪ್ಪನವರನ್ನ ಸ್ಮರಣೆ ಮಾಡ್ತಾ, ಅದೇ ರೀತಿ ಕುರಿಯನ್ನವರನ್ನು ಕೂಡ ನಾವು ನೆನೆದುಕೊಳ್ತಾ, ಈ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಸಮಸ್ತ ಹುಲಿಬೆಲೆ ಜನತೆಗೆ ಮಧ್ಯಾಹ್ನದ ಒಂದು ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ಹುಲಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ರವರ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆಯಲ್ಲಿ ಸಾಂಪ್ರದಾಯಿಕವಾಗಿ ಈ ಹಾಲು ಉತ್ಪಾದನೆ ಅಂತ ವಿಚಾರಕ್ಕೆ ಬಂದಾಗ ನಾವು ಮೊದಲು ನಮಸ್ಕಾರ ಮಾಡ್ತಕ್ಕಂಥದ್ದು ದಿವಂಗತ ಎಂ.ವಿ. ಕೃಷ್ಣಪ್ಪನವರು. ಯಾಕಪ್ಪ ಅಂದ್ರೆ ಇವತ್ತು ಬರಗಾಲದಲ್ಲಿ, ಕೋಲಾರ ಜಿಲ್ಲೆಯ ಬರಗಾಲದಲ್ಲಿ ಏನಾದರೂ ಕೂಡ ಇವತ್ತು ಸೀಮೆ ಹಸು ಹಾಲು ವ್ಯಾಪಾರ ಇಲ್ಲ ಅಂತಂದ್ರೆ ಬಹಳ ಜನ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ನಮಗೆ ಸತತವಾಗಿ 10 ವರ್ಷಗಳ ಬರಗಾಲ ಇತ್ತು ಹಿಂದೆ. ಆ ಸಮಯದಲ್ಲೂ ಕೂಡ ಬೋರಲ್ಲಿ ನೀರು ಒಂದು ಬೆಳೆದ ಬರ್ತಾ ಇದ್ರೆ ಕೂಡ ಒಂದು 10 ಗುಂಟೆ ಹುಲ್ಲು ಹಾಕೊಂಡು ಸೀಮೆಯಲ್ಲಿ ಹಾಕೊಂಡು ಆ ತಾಯಿ ಹೆಣ್ಮಕ್ಳು ಆ ಛಲ ಬಿಡದೆ ಒಂದು ವರ್ಷ ಕಟ್ಕೊಂಡು ಡೈರಿಗೆ ಹಾಲು ಹಾಕಿ ಕುಟುಂಬವನ್ನು ಪೋಷಣೆ ಮಾಡ್ತಾರೆ. ಇವತ್ತು ನಾವು ನಮ್ಮ ಸರ್ಕಾರದಿಂದ ರೈತರಿಗೆ ಸಿದ್ದರಾಮಣ್ಣವರು ಪ್ರೋತ್ಸಾಹಧನವಾಗಿ ಇವತ್ತು 5 ರೂಪಾಯಿಗಳನ್ನು ಉಚಿತ ಕೊಡ್ತಾ ಇದ್ದೀವಿ. ನಾವೆಲ್ಲ ಕೂಡ ಇವತ್ತು ಮುಖ್ಯವಾಗಿ ವಿಶೇಷವಾಗಿ ಸರ್ಕಾರದ ಸೌಲಭ್ಯಗಳನ್ನು ಹೆಣ್ಮಕ್ಳಿಗೆ ಕೊಡಬೇಕು, ಆ ಡೈರಿಯಿಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳು ಹೆಣ್ಮಕ್ಳು ಸಿಗಬೇಕು ಅಂತೇಳಿ ಇವತ್ತು ನಾವು ಪಣ ತೊಟ್ಟಿದ್ದೇವೆ. ಈ ಸಂಘಗಳಲ್ಲಿ ಇವತ್ತು ನೋಡಿ ನಿಮ್ಮ ಸಂಘ ಲಾಭದಲ್ಲಿದೆ. ನಿಮಗೆ ಹೆಚ್ಚುವರಿಯಾಗಿ ಇವತ್ತು 2.5 ರೂಪಾಯಿ ಬೋನಸ್ ಕೊಡ್ತಾ ಇದ್ದಾರೆ. ಈ ಸಂಘ ಇನ್ನೂ ಅಭಿವೃದ್ಧಿ ಆಗಲಿ, ಹೆಚ್ಚು ಹೆಚ್ಚು ಹಾಲನ್ನು ನಿಮ್ಮ ಸಂಘಕ್ಕೆ ಹಾಕಿ.
ಹಾಕೋದ್ರ ಮುಖಾಂತರ ನೀವು ಈ ಸಂಘವನ್ನು ಬೆಳೆಸಿದರೆ ಸಂಘ ನಿಮ್ಮನ್ನು ಬೆಳೆಸ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಕೂಡ ರೈತರು ಇವತ್ತು ಹಾಲು ಡೈರಿಗಳನ್ನು ಅಭಿವೃದ್ಧಿ ಮಾಡಬೇಕು. ನಾವು ಕೂಡ ಇವತ್ತು ಯಾವ್ಯಾವ ಗ್ರಾಮದಲ್ಲಿ ಡೈರಿ ಇಲ್ವೋ ಎಲ್ಲ ಗ್ರಾಮಗಳಲ್ಲೂ ಕೂಡ ಡೈರಿಗಳನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ನಮ್ಮ ಗಿರೀಶ್ ಗೌಡ ನಾನು ಆದೇಶವನ್ನು ಕೊಟ್ಟಿದ್ದೇನೆ. ಹಾಗಾಗಿ ಇವತ್ತು ಎಲ್ಲ ಗ್ರಾಮ ಡೈರಿಯನ್ನು ಮಾಡ್ತೇವೆ. ಸಾಧ್ಯವಾದರೆ ಹುಲಿಬೆಲೆ ದೊಡ್ಡ ಗ್ರಾಮಗಳಲ್ಲಿ ನೀವೇನಾದರೂ ಡೈರಿ ಉತ್ಪನ್ನಗಳನ್ನ ಮಾರಾಟ ಮಾಡ್ತೀವಿ ಅಂದರೆ ನಿಮಗೆ ಇಲ್ಲೊಂದು ಸ್ಟಾಲನ್ನು ಕೂಡ ಗ್ರಾಮಗಳಲ್ಲಿ ಹಾಕ್ಕೊಡ್ತೇವೆ. ಯಾಕಂದರೆ ಬರೀ ಹಾಲು ತಗೊಳ್ಳೋದೇ ಅಲ್ಲ, ನಿಮ್ಗೆ ಮಾರಲು ಬೇಕಲ್ಲ. ನೀವೇನು ಮಾಡ್ತೀರಿ ಈಗ? ಬೇರೆ ಕಡೆ ಹೋಗಿ ಸ್ವೀಟ್ ತಗೊಳ್ತೀರಿ ಅಲ್ವಾ? ಹೋಗಿ ಮೈಸೂರು ಪಾಕ್ ತಗೊಳ್ತೀರಿ, ಬೇರೆ ಅಂಗಡಿಯಲ್ಲಿ ಹೋಗಿ ಮಿಕ್ಸರ್ ತಗೊಳ್ತೀರಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.